ಯಪ್ಪ ರಾಜು, ನಿಮ್ಮ ಮೈಯರ್ದ ಆಯ್ತಾ ಇಲ್ಲಪ್ಪ? ಇನ್ನ ಎಷ್ಟೊತ್ತನ ಮಾಡ್ತಾರ ಅನ್ಬೇಕು. ಹೋಗಮ್ಮ, ಇಲ್ಲೇ ಇರಮ್ಮ ಇವತ್ತ.
ಮಮ್ಮಿ ಹೇಳಿ ತಡಿ, ಬರ್ಲತ್ತಾರ ವೈನಿಯರು. ಅಡಿಗೆ ಮನ್ಯಾಗ ಇದ್ರೆ ಏನೋ ಮಾಡತ್ತಿದ್ರು, ಬರ್ಲತ್ತಾರ ತಡಿ.
ಏ ಹಡಿಬಿಟ್ಟಿ ಸುಸ್ತಾರೆ, ಬರ್ತೀರಿ ಏನ್ ಇಲ್ಲೇ ಇರ್ತೀರಿ? ಆ ಏನು ಹುಡುಗಿ ನೋಡಕ್ ಹೋಗೋದದ ಏನು ಇಲ್ಲೇ ಕೂತ್ಕೇಸಿಂದ ಅಡಿಗೆ ಮನೆಗೆ ಚಾಕ್ರಿ ಮಾಡೋದದ ನಿಮ್ಮದು? ಆ ಎಟ್ಟು ಮಾಡಿದ್ರು ಸವಾಲ್ ನೋಡಿ ನಿಮ್ಮದು ಅಡಿಗೆ ಮನ್ಯಾಗ. ಅದು ಏನ್ ಅಡಿಗೆ ಮನ್ಯಾಗ ಮಾಡ್ತಿರೋ ಏನ್ ಕತ್ತಿನೋ ಏ ಅದೊಂದು ಅಡಿಗೆ ಮನೆ ಹಿಡ್ಕೊಂಡ್ ಬಿಡ್ತೀರಿ, ಬರಲ್ಲ ಅಂದ್ರೆ ಬರಲ್ಲ ಅಂತೀರಿ ಹೊರಗೆ. ಆ ಬರ್ರೇ ಬರ್ರಿ ರಂಡರೆ, ಜಲ್ದಿ ಹೋಗಂ ಬರ್ರಿ.
ಅಯ್ಯಯ್ಯಯ್ಯಯ್ಯ ಶಾಂತ, ಎದಕ್ಕೆ ಒದರ್ತೆ ನಿನ್ನ ಕೋಡಿ ಒಯ್ದು? ಮುಂಜಾನೆ ಎದ್ದು ಬರೀ ಒದ್ರದೆ ಮಾಡ್ತೀನಿ ನೋಡು. ಬರ್ತಾರೆ ತಡಿ ಜರ, ಪುರ್ಸತಿ ಹಿಡಿ. ಹಾಂ, ಇನ್ನ ನಿನ್ನ ಮಕ್ಕಳು ಎಲ್ಲರ ಬಂದಿಲ್ಲಲ್ಲ?
ಅಯ್ಯ, ನೀ ಬಾಯಿ ಮುಚ್ಕೊಂಡು ಕುಂದ್ರು, ನೀ ಭಾಳ ಮಾತಾಡಬೇಡ. ನೀ ನಿಂದು ಬರೀ ಮಾತಾಡೋದು ಇರ್ತದೆ ನಿಂದು. ಹಾ, ಮಕ್ಕಳು ತಿರುಗಿ ಗಾಡಿ ಬಲ್ ಬಂದು ನಿಂತಾರ. ಹಾ, ಇವ ಇವನ್ ಸಲುವಾಗಿ, ಇವರು ವೈನಿಯರ್ ಸಲುವಾಗಿ, ಇವ್ರಿಬ್ಬರ ಸಲುವಾಗಿ ನಮ್ಗೆ ತಡ ಆಗೋದು. ಹಾ ನಡಿ, ಗುಂಡು ಎಲ್ಲನವ ಕರಿ. ಅಯ್ಯ, ನಾ ಇಲ್ಲೇ ಇದೀನಿ, ಬಂದೆ ಬಂದೆ. ನೋಡ್, ನನ್ ಗುಂಡುನು ಬಂತು ನೋಡ್ತೀರಿ. ಹಾ, ಇನ್ನ ನಿಮ್ಮ ಹೌದವ್ರೆ ಬರಲಾಗ್ಯಾರಪ್ಪ. ನಿಮ್ಮ ಹೌದವರಿಗೆ ಎಷ್ಟು ಕೆಲಸ ಮಾಡ್ತಾರೋ ಏನ್ ಕತ್ತಿನೋ. ಹಾ, ಇನ್ನ ಭಾಳ ಚಂದ ಕೆಲಸ ಮಾಡ್ತಿದ್ರು ಅಂದ್ರೆ ಭಾಳ ಮಾಡ್ತಿದ್ರು. ಕರಿ ನಿಮ್ಮ ಹೌದವರಿಗೆ. ಅತ್ತಿ ಯಾವಾಗ ನೋಡಿದ್ರು ಹೊರಗಡೆ ಮಾಡ್ತೀರಲ್ಲ, ಬಂದೀವಿ ನೋಡ್ರಿ, ನಾವು ಬಂದೀವಿ. ಹಾ, ಏನ್ ತಡ ಆಗಿಲ್ರಿ. ಹಾ, ಎಲ್ಲ ತಯಾರಾಗಿವ್ರಿ ನಾವು. ಹಾ, ಮತ್ತೆ ಹೇಳಿರಲ್ಲ ನೀವೇ ಹೂ ಹಣ್ಣು ಎಲ್ಲ ಇಟ್ಕೋಬೇಕಂತ ಹೇಳಿ, ಅದಕ್ಕೆ ಇಟ್ಕೊಳಕ್ ಜರ ಲೇಟ್ ಆಯ್ತವ್ರಿ, ಬಂದೀವಿ ನೋಡ್ರಿ. ಹಾ, ಬರ್ತೀವಿ. ಮುಂಜಾನೆ ಬಾ ಅಂದ್ರೆ ಮಧ್ಯಾಹ್ನ ಬರ್ತೀವಿ, ಮಧ್ಯಾಹ್ನ ಬಾ ಅಂದ್ರೆ ರಾತ್ರಿ ಬರ್ತೀವಿ. ನೀನು ನೀ ಇದೆಯಲ್ಲ, ನೀ ಹಡಬಿಟ್ಟಿ, ನೀ ಭಾಳ ಅಂದ್ರೆ ಭಾಳ ಹಡಸಿದ್ದಿ ನೀನು. ನಿನ್ನಂತ ಹೆಂಗಸು ಎಲ್ಲಿ ಇಲ್ಲ. ಹಾ, ಆಕಿ ಮಂಗಳಿಗೂ ಭಾಳ ಹಾಳು ಮಾಡತ್ತಿದ್ದಿ ನೀನು. ಮಾಡ್ತೀನಿ ಮಗಳ ನಿನಗೆ, ಇದೊಂದು ಮದುವೆ ಮುಗಿಲಿ, ಆಮೇಲೆ ಮಾಡ್ತೀನಿ ನಿನಗ.
ತೋ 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 ಶಾಂತ, ಈಗೇನು ಸ್ವಸ್ಥರಿಗೆ ಬೈಕೋತ್ ನಿಂದಿರ್ತೀಯೇನು ಹೊಂಡಮ್ಮ?
ಹ್ಞೂ ಆಯ್ತು ತೋರಿ, ಎಲ್ಲರೂ ನನಗೆ ಅನ್ನಕ್ ಬರ್ರಿ, ನಡೀರಿ, ಎಲ್ಲರೂ ಹೋಗಂಬರ್ತೆ.
ನಮಸ್ಕಾರ ರೀ, ನಮಸ್ಕಾರ ರೀ, ಬರ್ರಿ ಬರ್ರಿ, ಆರಾಮಿದ್ದೀರಿ?
ಹ್ಞೂ, ಆರಾಮಿದೀವಿ ನೋಡ್ರಿ, ನೀವೆಲ್ಲ ಆರಾಮಿದ್ದೀರಿಲ್ರಿ? ಹೆಂಗಿರಿ ಮತ್ತೆ ಮನೆ ಕಡೆ ಎಲ್ಲ ಚಲೋ ರೀ?
ಹಾಂ, ಎಲ್ಲ ಚಲೋ ಅರ ನೋಡ್ರಿ ಅಕ್ಕೋರ. ಬರ್ರಿ ಬರ್ರಿ, ಕುಂದ್ರ ಬರ್ರಿ ಎಲ್ಲರೂ ಬರ್ರಿ. ಏವ, ಇನ್ನೊಂದೆರಡು ಚೇರ್ ಹಾಕ್ಸಲಿ, ಕುಂದ್ರಲಿ ಎಲ್ಲರೂ.
ಅಯ್ಯ ತಮ್ಮ, ಇಸು ಚೇರವ ಎಲ್ಲಿಂದ ತರಲಿ ಮತ್ತೆ ಕುರ್ಚಿ ನಾನು? ನಾ ಬಿ ಸವಾಲ ಕೂಡ್ತಾರ್ತೋ. ಅಲ್ಲೊಬ್ರು ಇಲ್ಲೊಬ್ರು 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 ಕುಂದ್ರಿ ಅಕ್ಕೋರು, ಕುಂದ್ರಿ. ಅಲ್ಲೊಬ್ರು ಇಲ್ಲೊಬ್ರು ಕುಂದ್ರಪ್ಪ, ಜರ ನೋಡಿ ನೋಡಿ ಕುಂದ್ರಿ.
ಆಯ್ತು ತೋರಿ, ಕೂಡ್ತೀವಿ, ಏನ್ ಕಾಳಜಿ ಮಾಡಬೇಡಿ, ಕುಂದಿರ್ತೀವಿ ತೋರಿ, ನಮ್ದು ಮನೆ ಇದ್ದಂಗೆ ತೋರಿ, ಕೂಡ್ತೀವಿ. ಅಯ್ಯ ನಡ್ರಿ, ಕುಂದ್ರ ನಡ್ರಿ ಎಲ್ಲರೂ. ನಿಮ್ಗೆ ಮತ್ತೆ ಬೇರೆ ಹೇಳ್ಬೇಕೇ ನೋಡ್ ಪಾಪ. ಅತ್ತೆ ಹೇಳ್ತಾರಲ್ಲ ಕುಂದ್ರಿ ಕುಂದ್ರಿ ಅಂತ, ಕುಂದ್ರಿ. ಹ್ಮ್.
ಅಂದಂಗೆ ದಾರ್ಯಾಗೇನು ತೊಂದರೆ ಆಗಲಿಲ್ಲಲ್ರಿ? ಆರಾಮಾಗಿ ಬಂದ್ರಲ್ರಿ ಊರ್ಲಿಂತ?
ಹ್ಞೂ ರೀ, ಎಲ್ಲ ಆರಾಮಾಗಿ ಬಂದೀವ್ರಿ. ನಾವು ದೊಡ್ಡ ಗಾಡಿನ ತಂದೀವ್ರಿ, ಯಾಕಂದ್ರೆ ನಾವು ಮಂದಿ ಬಕ್ಕಳಿವಲ್ರಿ. ಅದಕ್ಕೆ ದೊಡ್ಡ ಗಾಡಿನ ತಂದೀವ್ರಿ, ಆರಾಮ್ ಬಂದೇವ್ ನೋಡ್ರಿ. ಏನ್ ತ್ರಾಸಾಗಿಲ್ರಿ ನಮ್ಗೆ ಏನು. ಮತ್ರಿ ನಂಗೆ ಎಲ್ರಿ ಅಕ್ಕೋ ಕಾಣಲಾಗ್ಯಾರಲ್ರಿ?
ಹಾಂ, ಬರ್ತಾರೆ ಬರ್ತಾರೆ ರೀ ಅವ್ರು. ಹೊರಗೆ ಒಳಗಾರ ರೀ, ಸ್ವಲ್ಪ ತಯಾರು ಮಾಡ್ಲತ್ತಾರ ರೀ. ಅಂದಂಗೆ ಇವ್ರು ನಮ್ಮ ಅವ್ರಿ ಜಯಮ್ಮವ್ರಿ, ಜಯಮ್ಮ ಅಂತ್ರಿ. ನಮ್ಮ ಅಪ್ಪವ್ರು ಇಲ್ರಿ, ನಮ್ಮ ಅಪ್ಪವ್ರು ತೀರ್ಕೊಂಡಾರ. ನಮ್ಮ ಅವ್ವರ ರೀ. ನಾನು ಇಲ್ಲೇ ಶಾಲ್ಯಾಗ ಮಾಸ್ತರ ಕೆಲಸ ಮಾಡ್ತೀನಿ ರೀ. ಇಲ್ಲೇ ಹಳ್ಳ್ಯಾಗೆ ಇರ್ತೀವಿ ರೀ. ಅಂದಂಗೆ ಮತ್ತು ನಿಮ್ಮ ಮನೆಗೆ ಯಾರ್ಯಾರು ರೀ? ಮತ್ತು ಎಲ್ಲ ಪರಿಚಯ ಮಾಡಿಕೊಡ್ರಲ್ರಿ ಜರ.
ಆಯ್ತು ತೋರಿ, ಮಾಡ್ಕೊಡ್ತೀನಿ ಅಂತ. ಈಗ ರೀ ಇವ್ರಲ್ರಿ, ಇವರು ನಮ್ಮ ಮನೆಯವ್ರಿ. ಇವ್ರ ಹೆಸರು ಭೀಮರಾಯ್ ಅಂತ ಹೇಳ್ರಿ. ಮತ್ತ ಈಕಿ ಅಲ್ರಿ, ಈಕಿ ನಂದು ದೊಡ್ಡ ಸೊಸೆ ಈಕಿ. ಈಕಿ ನೋಡ್ರಿ, ನನ್ನ ದೊಡ್ಡ ಸೊಸೆ ಈಕಿ. ಈಕಿನ ಹೆಸರು ಮಂಗಳ ಅಂತ ಹೇಳ್ರಿ. ಆಕಿ ಇನ್ನೊಬ್ಬ ಸೊಸೆ ರೀ, ಅಲ್ಲಿ ಗೊತ್ತಾಗಲ್ರಿ ಆಕಿ ರೀ. ಈಗ ಈಕಿನ ನೋಡ್ರಿ, ಎರಡನೇ ಸೊಸೆ ಈಕಿ. ಈಕಿನ ಹೆಸರು ಸುಮಾ ಅಂತ ಹೇಳ್ರಿ. ಹಾಂ ರೀ, ಅಲ್ಲಿ ಕೂತಾನ್ರಿ ಅವ ನನ್ನ ಮೊಮ್ಮಗ ರೀ. ಈಗ ರೀ ಇವನೇ ಹುಡುಗ್ರಿ, ನನ್ನ ಮಗ ಮೂರನೇದವ ರೀ. ಇನ್ನ ಇಬ್ರು ಮಕ್ಕಳು ರೀ, ಅವರಲ್ಲಿ ಹೊರಗರ ರೀ, ಬರ್ತಾರೆ ಈಗ ಬರ್ತಾರೆ. ಇವ ಮೂರನೇದವ ರೀ. ಇವನಿಗೆ ಹೆಣ್ಣು ನೋಡಕ್ ಬಂದೀವಿ ನೋಡ್ರಿ ಇವಾಗ ನಾವು.
ಈಗ ಇವನ ನೋಡ್ರಿ, ಮೂರನೇದವ ರೀ. ಇವ ಏನದಂದ್ರೆ ಪ್ಯಾಟ್ಯಾಗ ನೌಕರಿ ಮಾಡ್ತಾನ್ರಿ. ಅವ್ರಿಬ್ರು ದೊಡ್ಡ ಮಕ್ಕಳು ಏನದಂದ್ರೆ ಅಲ್ಲೇ ಇಲ್ಲೇ ಊರಾಗೆ ಇರ್ತಾರ್ರಿ. ಇವ ಪ್ಯಾಟ್ಯಾಗ ಇರ್ತಾನ್ರಿ. ಇವನಿಗೆ ನೋಡಕ್ ಬಂದೀವ್ರಿ, ರಾಜು ಅಂತ ಹೇಳಿ ನೋಡ್ರಿ. ನೋಡ್ರಿ, ಚಂದಾಗಿ ನೋಡ್ರಿ. ಮತ್ತೆ ಏನಾರ ನೋಡೋದಿತ್ತಂದ್ರೆ ನೋಡ್ರಿ, ಮಾತಾಡೋದಿತ್ತಂದ್ರೆ ಮಾತಾಡ್ರಿ. ಏನ್ ಮಾಡ್ತೀರಿ ನೋಡ್ರಿ.
ಅವ್ರು ನೋಡ್ತಾರಲ್ಲ ತಗೋ, ನೀ ಯಾಕಟ್ ಹೇಳತ್ತಿದಿ? ಹ್ಞೂ, ನೋಡ್ಲಕ್ಕೆ ಬಂದೀವಿ ನಾವು. ಹುಡುಗಿಗೆ ನೋಡಮು, ಅವರು ಹುಡುಗಗೆ ನೋಡ್ತಾರ, ನೋಡಮು, ಜರ ತಡ್ಕೋ, ಅವಸರ ಯಾಕೆ ಮಾಡತ್ತಿದಿ ಅಟ್ಟು? ಹಾಂ.
ಅಯ್ಯ, ನೀ ಸುಮ್ಕುಂದ್ರ. ನಿನಗೆ ಹೇಳಿ ನಾನು ಪಾಪ ಅಣ್ಣವ್ರಿಗೆ ಹೇಳತ್ತೀನಿ, ಕೇಳತ್ತಾರ ಅವರು, ಅದಕ್ಕೆ ಹೇಳತ್ತೀನಿ. ಅದ್ರಾಗ ಏನದ ಹೇಳ್ಬೇಕು, ನಮ್ಮ ಕಡೆ ನಾವ್ ಹೇಳ್ಬೇಕು, ಅವ್ರ ಕಡೆ ಅವ್ರು ಹೇಳ್ತಾರ. ಅದ್ರಾಗ ಏನದ? ಅಂದಂಗ ಮಂಗಳ. ಹಾ, ಹೇಳ್ರಿ ಅತ್ತಿ, ಏನಾಯ್ತ್ರಿ? ಯವ್ವ, ಹೇಳ್ರಿ ಅತ್ತಿ ಅಂತ ಹೇಳಿ ಕೂತಿಯಲ್ಲವ್ವ. ಮನ್ಯಾಗ ಅತ್ತ ಹೇಳಿದ್ನಲ್ಲ ನಿನಗ, ಎಲ್ಲ ಸಾಮಾನುಗಳು ಇಟ್ಕೋ, ಹುಡುಗಿ ನೋಡಕ್ ಹೋಗುವಾಗ ಏನೇನ್ ತಗೋಬೇಕಂತ ಹೇಳಿನಿ. ಎಲ್ಲದವ್ವ? ಹಾ, ಬ್ಯಾಗ್ ಎಲ್ಲದ? ಎಲ್ಲಿ ತಂದಿರಿ? ಹಾ, ಏನ್ ಹುಡುಗಿ ಬಂದ್ಮೇಲೆ ತರ್ತೇ ನಾವು? ಅಯ್ಯ, ಮರ್ತೆ ಹೋಯ್ತ್ರಿ ಅತ್ತಿ, ತರ್ತೀನಿ ತಡ್ರಿ, ಇಲ್ಲೇ ಜೀಪ್ನಾಗ ಅದರಿ, ತರ್ತೀನಿ ತಡ್ರಿ ಹೋಗಿ. ಮರ್ತೆ ಬಿಡ್ತಿದ್ದೆ ನೀನು. ಅತ್ತೆ ಒಬ್ಬಕ್ಕಿಲ್ಲ ಅಂದ್ರ ನೀವು ಏನು ಮಾಡಲ್ಲ, ಏನೇನ್ ಮಾಡೋ ಗೊತ್ತಾಗಲ್ಲ ನಿಮಗ. ಹಾ, ನಾ ಇದ್ರೆ ಇಟ್ಟದ ನಿಮ್ಮದು. ಮತ್ತೆ ನಾ ನಾಳೆ ನಾ ಇಲ್ಲ ಅಂದ್ರೆ ಇನ್ ಹೆಂಗ್ ಮಾಡ್ತೀರೋ, ಏನ್ ಕತ್ತೀನೋ? ಏ ಓ, ನಾ ಅಂತೂ ನಿಮ್ಮಂತ ಸುಸ್ತರಿಗೆ ಎಲ್ಲಿ ನೋಡಿಲ್ಲ. ಹೋಗ್ರಿ, ಲಗುನ್ ಲಗುನ್ ಹೋಗಿ ತೊಂಬರ್ರಿ ಅದು. ಬ್ಯಾಗ್ ತೊಂಬರ್ರಿ. ಹುಡುಗಿ ಬರ್ತಾಳ, ಹುಡುಗಿ ಬಂದ ಆಕಿಗೆ ಕುಂಕುಮ ಗಿಂಕುಮ ಹಚ್ಚಿ ಹೂವ ಹೂವ ಇಡ್ಬೇಕಲ್ಲ, ಹೋರಿ. ಹ್ಞೂ, ಆಯ್ತು ರೀ ಅತ್ತಿ, ತರ್ತೀನಿ ರೀ.
ಅಂದಂಗ ಯಾಕ್ರಿ ಅಣ್ಣವ್ರೇನು ಮಾತಾಡಲಾಗ್ಯಾರಲ್ರಿ? ಯಾಕ್ರಿ?
ಹಂಗೇನಿಲ್ರಿ, ಮಾತಾಡ್ತಾರೆ ಅವರು, ಅಂದ್ರೆ ಜರ ಕಡಿಮೆ ಮಾತಾಡ್ತಾರ ಅತ್ತೆ ಅವರು. ಎಲ್ರಿ ಮತ್ತೆ ಅಕ್ಕೋರು ಅಕ್ಕೋರಿ ಕರೀರಿ, ನೋಡಮಂತ್ರಿ, ಮಾತಾಡಮಂತ್ರಿ ಅಕ್ಕೋರ ಜೊತೆ ಒಂದಿಟ್ಟು.
ಹಾಂ, ಬರ್ತಾರೆ ತಡ್ರಿ, ಬರ್ತಾರೆ, ಈಗ ಬರ್ತಾರೆ. ಈಗ ರೀ ಬಂದರ್ ನೋಡ್ರಿ, ಇವರೇ ನೋಡ್ರಿ ನಮ್ಮ ಮನೆಯವರು, ಸುಗುಣ ಅಂತ ಹೇಳ್ರಿ ಇವ್ರ ಹೆಸರು ರೀ. ಹಾಂ, ಈಗ ರೀ ಇವರೇ ನೋಡ್ರಿ ಹುಡುಗನ ಅವ್ವ, ಹುಡುಗನಪ್ಪ. ಇಲ್ಲಿ ಏನಲ್ಲ ಹುಡುಗ, ಇವ ಹುಡುಗ ನೋಡ್ರಿ.
ನಮಸ್ಕಾರ ರೀ ಎಲ್ಲರಿಗೂ, ಆರಾಮಿದ್ದೀರಿ? ಹಾ, ಮತ್ರಿ ದಾರಿ ಎಲ್ಲ ಚಲೋ ಐತ್ರಿ? ದಾರ್ಯಾಗ ಏನ್ ತ್ರಾಸ ಆಗ್ಲಿಲ್ಲಲ್ರಿ ಬರ್ಲಕ್ಕ? ಮನಿ ಜಲ್ದಿ ಸಿಕ್ತಲ್ರಿ ಮತ್ತೆ?
ಅಯ್ಯ, ಸಿಕ್ಕಿರ್ತ ತಗೋ, ಮನೆ ಸಿಗ್ಲಾರ್ತದೇನು? ಹಾಂ, ನಮ್ಮ ಮನೆ ಹೆಸರು ಹೇಳಿದ್ರೆ ಯಾರು ಬೇಕಾದ್ರೂ ತೋರಿಸ್ತಾರೆ. ಹಾಂ, ಅಂತ ಮನೆ ಅದ ನಮ್ಮದು. ಹಾಂ, ಎಲ್ಲ ಸಿಗ್ತದ. ಹ್ಞೂ, ಹೋಗು ಜಲ್ದಿ ಕರ್ಕೊಂಡು ಬಾ. ಹಾಂ, ತಯಾರಾಗಳಿಲ್ಲಕಿ ಮಾಲಾ, ಕರ್ಕೊಂಡು ಬಾ, ಕರ್ಕೊಂಡು ಬಾ. ಹುಡುಗ ನೋಡ್ಲಿ, ಮತ್ತೆ ಆಮೇಲೆ ಮುಂದಿನ ಮಾತುಕತೆ ಆಡಮಂತ. ಬರೇ ಇದ್ರಾಗೆ ಕುಂದ್ರದಾತದ. ಹಾಂ.
ಹಾ, ಆಯ್ತು ತೋರತ್ತಿ, ಕರ್ಕೊಂಡ್ ಬರ್ತೀನಿ ತಡ್ರಿ. ಏ ಸುಮ್ಮಿ, ಹೋಗು ಜರ, ಹೋಗಿ ಕರಿ ನಿಮ್ಮ ಅಕ್ಕಗ. ಓದಕ್ ಆ ಕಡೆ ಹೋದ್ಲಕ್ಕಿ, ಹೂವ ಹಣ್ಣ ತರ್ಲಕ್ ಹೋಗ್ಯಾಳ, ಏನ್ ಮಾಡ್ಕೊಂಡ್ ಬರ್ಲಕ್ ಹೋಗ್ಯಾಳ? ಕರಿ ಜಲ್ದಿ ತೊಂಬ ಅಂತ ಹೇಳು. ಅತ್ತಿ, ಜರ ಬರ್ರಿ ಒಳಗ.
ಏ ಬಾ, ಎಲ್ಲಿ ಒಳಗೆ ಬರ್ಲೇ ಬಾ, ಈಗಾರ ಬಂದು ಕೂತೀನಿ ಬಾ, ಈ ಕಡೆ ಬಾ. ಏನು ಹೇಳ್ಬೇಕು, ಏನು ಕೇಳ್ಬೇಕು, ಬಾ ಇಲ್ಲಿ, ಹೇಳ್ತೀನಿ ಬಾ, ಏನು ಬಾ.
ಏನಿಲ್ಲ ತೋರಿ ಅತ್ತಿ, ಹುಡುಗಿಗೆ ನಾನೇ ಕರ್ಕೊಂಡ್ ಬರ್ಲಿ ಅಂತ ಕೇಳಕ್ ಕರ್ದೇನ್ರಿ, ನಾನೇ ಕರ್ಕೊಂಡ್ ಬರನ್ರಿ?
ಅಯ್ಯ, ಮತ್ತೆ ನೀನೇ ಕರ್ಕೊಂಡ್ ಬಾ, ಮತ್ತೆ ಯಾರು ಕರ್ಕೊಂಡು ಬರ್ತಾರೆ? ಇನ್ನೊಬ್ರು ಇನ್ನೊಬ್ರು ಯಾರು ಏನಿಲ್ಲ, ಯಾರನ್ನ ಹೋಗು ಕರ್ಕೊಂಡು ಬಾ, ಅದ್ರಾಗ ಏನದ.
ಹ್ಞೂ, ಆಯ್ತ್ರಿ, ಅಂದ್ರೆ ನಾನೇ ಕರ್ಕೊಂಡ್ ಬರ್ತೀನಿ. ಈಗ ರೀ ಅತ್ತಿ, ತಂದೆ ನೋಡ್ರಿ, ಹೂವ ಹಣ್ಣು ಎಲ್ಲ ಅವರಿ, ಕಿಲಿಡನ್ರಿ. ಹಾ, ಇಡು, ಅಲ್ಲೇ ಇಡು. ಈ ಹುಡುಗಿ ಬರ್ತಾಳ, ಹುಡುಗಿ ಬರೋಣ, ಕುಂಕುಮ ಹಚ್ಕೇಸಿಂದ ಕೊಡಕತ್ತಿ ಅತ್ತ, ಇಡು.
ಅಯ್ಯ, ಉಟ್ರ ಶಟಿಲಿ ಇವೇನು ಹೂವು ತಂದಾರ? ಏವ, ಒಂದು ನಾಲ್ಕು ಹೂವು ತಂದಾವ. ಹಾಂ, ಒಂದು ಚಂದಾಗಿ ಒಂದಿಷ್ಟು ಹಣ ತಂದಿಲ್ಲ, ಒಂದು ಏನು ತಂದಿಲ್ಲ. ಏವ, ಇಂಥವ್ರ ಮನೆ ಏನು ಕೊಡೋದ ಏವ ನನ್ನ ಮೊಮ್ಮಗಳಿಗೆ? ಏ ಓ ತಾಯಿ.
ಏನೋ ಅನ್ನತ್ತೀರಲ್ರಿ ಅವರೇ, ಏನ್ರಿ?
ಅಯ್ಯ, ಏನಿಲ್ಲ ತಂಗಿ ಬಿಡು. ಹ್ಞೂ, ಅಂದಂಗ ಮತ್ತು ಹೂವು ಅಟ್ಟೆ ತರ್ತಿರಲ್ಲ, ಮತ್ತು ಕುಂಕುಮ ಅರಿಶಿನ ತಂದಿರ ಇಲ್ಲ ಮತ್ತೆ?
ಅಯ್ಯ, ಎಲ್ಲ ತಂದಿ ತಗೋರಿ. ನನಗೆ ಗೊತ್ತದರಿ, ನನಗೆ ಗೊತ್ತಿಲ್ಲ. ಮೂರು ಮಕ್ಕಳು ಹಡ್ದೀನಿ, ಮೂವರು ಗಂಡು ಮಕ್ಕಳು, ಒಬ್ಬ ಹೆಣ್ಮಗಳು, ನಾಲ್ಕು ಮಕ್ಕಳು ಹಡ್ದೀನಿ, ಮೂವರು ಮಕ್ಕಳು ಮದುವೆ ಮಾಡೀನಿ. ನನಗೆ ಗೊತ್ತಿಲ್ಲ ಏನ್ರಿ ಯಾವಾಗ ಏನ್ ತರ್ಬೇಕು ಏನ್ ಬಿಡ್ಬೇಕು ಅಂತ ಹೇಳಿ. ಎಲ್ಲ ತಂದದ್ರಿ. ನಾನು ಸಸ್ಟರ್ಗೆ ಎಲ್ಲ ಹೇಳ್ಕೊಡ್ತೀನಿ ರೀ ನಾ. ಹಾ, ಎಲ್ಲ ತಂದಾರ. ತಂದಿದೆ ಇಲ್ಲ ಮಂಗಳ? ಹ್ಞೂ ರೀ ಅತ್ತಿ, ತಂದಿನ್ರಿ, ಇಟ್ಟಿನ್ರಿ. ಇಲ್ಲ ಅದರಿ, ಕುಂಕುಮ ಎಲ್ಲ ಅದರಿ. ಹಾ, ಅದರಿ. ಆಯ್ತು, ಅಲ್ಲಿಡು. ಹಂಗೆ ಮಾತಾಡ್ತಾರೆ, ಮಾತಾಡುವರ್ಗೆ. ಇಡು ಅಲ್ಲಿ.
ಯಾ ತಂಗಿ, ನಾ ಏನಂದಿನ ತಗೋ ಅನ್ಬಾರ್ದು. ಹ್ಞೂ, ಕಾಣಲಿಲ್ಲ ಅದಕ್ಕೆ ಅಂದೆ. ಹ್ಞೂ.
ಬಾರಿ ಐತಿ. ಆಕಿಂದು ಸುಮ್ ಕುಂದ್ರಕ್ಕಾಗಲ್ಲ ಕಾಣ್ತದ. ಬರೀ ಈಕಿಂದ ಇದ್ದಂಗೆ ಕದ ಕಾರ್ಬಾರ್ ಮಾಡ್ತೀನಿ. ಬರ್ಲಿ, ನಾನು ಆಕಿನ ಮೊಮ್ಮಗಳು ನನ್ನ ಮನೆಗೆ ಬರ್ಲಿ, ಆಮೇಲೆ ಮಾಡ್ತೀನಿ ಆಕಿಗೆ.